ಕಿತ್ತೂರು ತಾಲೂಕಿನ ನಿಚ್ಚಣಕಿ ಶ್ರೀ ಗುರು ಮಡಿವಾಳೇಶ್ವರ ಮಠದಿಂದ ನಂದಿಭೂಷಿತ ಕಪ್ಪತ ಜ್ಯೋತಿ ಯಾತ್ರೆಗೆ ಪೂಜ್ಯ ಪಂಚಾಕ್ಷರಿ ಮಹಾಸ್ವಾಮಿಗಳು ಹಾಗೂ ಕಿತ್ತೂರು ಕರ್ನಾಟಕ ಜಾಗೃತಿ ಸಂಘದ ಜಿಲ್ಲಾಧ್ಯಕ್ಷ ಬೈಲಪ್ಪ ದಳವಾಯಿ, ನೆಬ್ರಿಮೆನ್ ಬಸವರಾಜ್ ದಳವಾಯಿ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಅಧ್ಯಕ್ಷರಾದ ಶ್ರೀಕಾಂತ್ ದಳವಾಯಿ ಯುವಕರು ಚಾಲನೆ ನೀಡಿದರು. ನಂತರ ಜ್ಯೋತಿ ಯಾತ್ರೆ ಕಿತ್ತೂರಿನ ಕೋಟೆ ಆವರಣಕ್ಕೆ ಆಗಮಿಸಿತು. ರಾಜಗುರು ಸಂಸ್ಥಾನ ಕಲ್ಮಠದ ಪೂಜ್ಯ ಮಡಿವಾಳ ರಾಜ ಯೋಗೇಂದ್ರ ಮಹಾಸ್ವಾಮಿಗಳು ಆಗಮಿಸಿ ಪೂಜೆ ಸಲ್ಲಿಸಿ ನಂತರ ಜ್ಯೋತಿ ಯಾತ್ರೆಗೆ ಕಿತ್ತೂರಿನ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಇರುವ ರಾಣಿ ಚೆನ್ನಮ್ಮನ ವೃತ್ತಕ್ಕೆ ಆಗಮಿಸಿತು. ರಾಜಗುರು ಸಂಸ್ಥಾನ ಕಲ್ಮಠದ ಪೂಜ್ಯ ಶ್ರೀ ಮಡಿವಾಳ ರಾಜ ಯೋಗೇಂದ್ರ ಮಹಾಸ್ವಾಮಿಗಳು, ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು, ಕಪ್ಪತಗುಡ್ಡ ನಂದಿವೇರಿ ಸಂಸ್ಥಾನ ಮಠ ಡೋಣಿ ಗದಗ ಹಾಗೂ ರೈತ ಮುಖಂಡರು ರಾಣಿ ಚೆನ್ನಮ್ಮನ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿದರು. ಇನ್ನು ನಂತರ ರಾಜಗುರು ಸಂಸ್ಥಾನ ಕಲ್ಮಠದ ಪೂಜ್ಯ ಮಡಿವಾಳ ರಾಜಯೋಗೇಂದ್ರ ಮಹಾಸ್ವಾಮಿಗಳು ನಂದಿಭೂಷಿತ ಕಪ್ಪತ ಜ್ಯೋತಿ ಯಾತ್ರೆಗೆ ಶುಭ ಕೋರಿದರು. ಕಿತ್ತೂರಿನ ತಹಸೀಲ್ದಾರ್ ಕಚೇರಿ ಮುಂದೆ ರೈತರು ನಡೆಸುತ್ತಿರುವ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಭೇಟಿ ನೀಡಿ ಮಾತನಾಡಿದರು. ರೈತರು ನಡೆಸುತ್ತಿರುವ ನ್ಯಾಯಯುತವಾದ ಬೇಡಿಕೆಗಳಿಗೆ ನಮ್ಮ ಬೆಂಬಲ ಇದೆ ಎಂದು ಹೇಳಿದರು. Bureau report, M K News, Channamma Kittur.
Nandi ಭೂಷಿತ ಕಪ್ಪತ ಜ್ಯೋತಿ ಯಾತ್ರೆಯ ನಿಶ್ಚಿಂತೆಯಿಂದ ಇವತ್ತು ಉದ್ಘಾಟನೆಯನ್ನು ಮಾಡಿ ನಂದಿ ಜ್ಯೋತಿಯು ಕಪ್ಪತಗುಡ್ಡದವರೆಗೆ ಹೋಗ್ತಾ ಇದೆ. ನಂದಿವೇರಿ ಶ್ರೀಗಳು ಈ ಒಂದು ಕಾರ್ಯಕ್ರಮಕ್ಕೆ ರೈತರು ಇಲ್ಲಿ ಒಂದು ಕುರುವಳ್ಳಿ ಗುಡ್ಡದ ಒಂದು ಪ್ರಾಮಾಣಿಕ ಹೋರಾಟದ ಒಂದು ತಮ್ಮ ಹೊಲ ರೈತರ ಕಬ್ಜಾ ಕಾಲದೊಳಗ ರೈತರ ಹೆಸರ ಕೂಡಬೇಕು. ಆ ಕೂಡುವರೆಗೆ ನಾವು ಇಲ್ಲಿಂದ ಈ ಹೋರಾಟವನ್ನ ಬಿಟ್ಟು ಕದರುವುದಿಲ್ಲ ಜೈಕಾಸ ರೈತರು ಇಲ್ಲಿ ಒಂದು ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇವತ್ತಿಗೆ ಹದಿನೈದನೇ ದಿವಸಕ್ಕೆ ಕಾಲಿಟ್ಟಿದೆ. ಈ ಒಂದು ಧರಣಿ ಸ್ಥಳಕ್ಕೆ ನಮ್ಮ ನಂದಿವೇರಿ ಶ್ರೀಗಳು ಆಗಮಿಸಿ ಒಂದು ರೈತರಿಗೆ ಗಮನ ಕೊಡಲಿಕ್ಕೆ ಬಂದಿದ್ದಾರೆ. ಅದಕ್ಕೂ ಅದಕ್ಕಿಂತ ಪೂರ್ವವಾಗಿ ಶ್ರೀಗಳು ಈ ನಂದಿ ಭೂಷಿತ ಕಪ್ಪತೆ ಜ್ಯೋತಿ ಯಾತ್ರೆ ಹೊಂಟ ಉದ್ದೇಶಗಳನ್ನು ಯಾರು ಮಾತು ಹೇಳ್ಕಾಸ ಎರಡು ಮಾತು.